ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕನ್ನಡದಲ್ಲಿ ಒಂದು ಮಾತಿದೆ, ಜ್ಞಾನ ಅನ್ನೋದು ಹೊರಗಿನಿಂದ ನಮ್ಮೊಳಗೆ ತುಂಬಿಕೊಳ್ಳೋ ಪ್ರಯತ್ನವಾದರೆ ಅರಿವು ನಮ್ಮೊಳಗೆ ಪ್ರತಿಫಲಿಸುವ ದರ್ಪಣ. ಆದರೆ ಜ್ಞಾನಕ್ಕೆ ಹೊರ ಜಗತ್ತಿನ ಆಶ್ರಯ ಅನ್ನೋದು ಎಷ್ಟು ಮುಖ್ಯವೋ ಅರಿವಿಗೆ ನಮ್ಮೊಂದಿಗೆ ನಾವು ನಡೆಸುವ ಅನುಸಂಧಾನ ಹೆಚ್ಚು ಮುಖ್ಯವಾಗತ್ತೆ. ಇಷ್ಟಕ್ಕೂ ಅರಿವು ಅನ್ನೋದು ವಿವೇಕ ಅಂತಲೂ ಕರೆಸಿಕೊಳ್ಳುತ್ತೆ. ಒಬ್ಬ ಮನುಷ್ಯನಾದವನು ಅರಿವಿನ ಗುಲಾಮನಾಗುವುದು ಹೇಗೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಹಾಗೆ ಅದರಿಂದಾಗುವ ಲಾಭ ನಷ್ಟಗಳು, ಹಾಗೆ ಅದರಿಂದ ಒಬ್ಬ ಮನುಷ್ಯನ ಉನ್ನತಿಗೆ ಹೇಗೆ ಕಾರಣವಾಗತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಜ್ಞಾನ ಮತ್ತು ಅರಿವಿನ ಮಧ್ಯೆ ಸ್ಪರ್ಧೆ ಏರ್ಪಟ್ರೆ ನಾನು ಏನನ್ನ ಕಲಿತರೆ ಜ್ಞಾನವಂತನಾಗ್ತೀನಿ, ನಾನು ಏನನ್ನ ಕಲಿತರೆ ಜ್ಞಾನವಂತನಾಗ್ತೀನಿ ಎಂದು ಎಚ್ಚರಿಸುವ ಕೆಲಸವನ್ನ ನಮ್ಮೊಳಗಿನ ಅರಿವು ಮಾಡುತ್ತೆ. ಹಾಗಾಗಿ ಅರಿವು ಅನ್ನೋದು ನಮ್ಮೊಳಗಿನ ಪ್ರಜ್ಞಾವಂತಿಕೆಯ ಬೇರು ಅಂದ್ರೂ ಅಡ್ಡಿಯಿಲ್ಲ. ಈ ಬೇರಿಗೆ ನೀರೆರೆಯೋ ಕೆಲಸವನ್ನ ನಾವೇ ಮಾಡಿಕೊಳ್ಳಬೇಕೇ ಹೊರತು ಬೇರೆ ಯಾರೋ ಹೊರಗಿನಿಂದ ಆ ಕೆಲಸ ಮಾಡ್ತಾರೆ ಅಂತ ಕೈಕಟ್ಟಿಕೊಂಡು ಕೂರೋ ಹಾಗಿಲ್ಲ. ಕಟ್ಟಿಕೊಟ್ಟ ಬುತ್ತಿ ಹೆಚ್ಚು ಹೊತ್ತು ಉಳಿಯಲ್ಲ ಅನ್ನೋ ಹಾಗೆ ನಮ್ಮ ಅರಿವನ್ನ ಮೊನಚುಗೊಳಿಸೋ ಕೆಲಸ ನಮ್ಮಿಂದಲೇ ಆಗ್ಬೇಕಾಗತ್ತೆ. ಅಂದಾಗಲೇ ನಾವಿಡುವ ಪ್ರತಿ ಹೆಜ್ಜೆಯ ಬಗ್ಗೆ ನಮ್ಮೊಳಗಿನ ಅರಿವು ನಮ್ಮ ಪಾಲಿಗೆ ಟಾರ್ಚ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅಂದ ಹಾಗೆ ಅರಿವು ಅನ್ನೋದು ನಾವು ಅದನ್ನ ಹೇಗೆ ದುಡಿಸಿಕೊಳ್ತೀವಿ ಅನ್ನೋದರ ಮೇಲೆ ನಮ್ಮ ವ್ಯಕ್ತಿತ್ವ ಪಕ್ವವೋ ಅಪಕ್ವವೋ ಅನ್ನೋದನ್ನ ಖಾತ್ರಿಪಡಿಸುತ್ತೆ. ಅಷ್ಟೇ ಅಲ್ಲ, ಬದುಕಿನ ಪ್ರತಿ ಸಕಾರಾತ್ಮಕ ನಿರ್ಣಯಗಳ ಹಿಂದೆ ಈ ಅರಿವು ಬೆನ್ನಿಗೆ ನಿಂತು ಕೆಲಸ ಮಾಡ್ತಿರುತ್ತೆ. ಒಂದು ಸೂಪರ್ ಮಾಡರ್ನ್ ಎಕ್ಸಾಂಪಲ್ ನೋಡೋದಾದ್ರೆ, ರಸ್ತೆಯ ಬದಿಯ ಪಾನಿಪುರಿ, ಮಶ್ರೂಮ್ ಮಸಾಲ ತಿನ್ನಬೇಕು ಅಂತ ಮನಸ್ಸು ವಿಲವಿಲ ಅಂತ ಒದ್ದಾಡ್ತಿರುತ್ತೆ. ಬೇಡ ಕಣಪ್ಪ, ನಿನಗೆ ಹೊರಗಿನ ತಿಂಡಿಗಳು ಮೊದಲೇ ಆಗಿ ಬರಲ್ಲ, ಈಗ ರುಚಿಯಾಗಿರುತ್ತೆ ಅಂತ ಹೇಳಿ ಗುಳುಂ ಗುಳುಂ ಅಂತ ಗೋಲ್ಗುಪ್ಪ ನುಂಗಿದ್ರು, ಮಶ್ರೂಮ್ ಮಸಾಲ ಚಪ್ಪರಿಸಿದ್ರು, ನಾಳೆ ಬೆಳಗ್ಗೆ ಏಳೋದ್ರೊಳಗೆ ಹೊಟ್ಟೆಯೊಳಗೆ ಕೆಟ್ಟೋದ ವಾಷಿಂಗ್ ಮಿಷಿನ್ ಥರ ಸೌಂಡ್ ಬರೋದಕ್ಕೆ ಶುರುವಾಗತ್ತೆ. ಸ್ವಲ್ಪೊತ್ತಾದ್ರೂ ಪುರ್ಸುತ್ ಕೊಡು ಮಾರಾಯ ಅಂದ್ರು ಬ್ರೇಕ್ ಫೇಲ್ ಆದ ವೆಹಿಕಲ್ನಂತೆ ಡೀಸೆಂಟ್ರಿ ಕಾಡಲು ಶುರು ಮಾಡುತ್ತೆ. ಸೊ ಇದೆಲ್ಲ ಬೇಕಾ? ಬೆಳಗಾದ್ರೆ ಮಕ್ಕಳಿಗೆ ಸ್ಕೂಲಿಗೆ ಬಿಟ್ಟು ರೈಟ್ ಟೈಮ್ಗೆ ಆಫೀಸ್ ಮುಟ್ಟಬೇಕು. ನೀನೇನಾದರೂ ಈಗ ನಾಲ್ಗೆ ಕೇಳಿದ ಟೇಸ್ಟಿಂಗ್ ಡಿಮ್ಯಾಂಡ್ಗೆ ಫುಲ್ಫಿಲ್ ಮಾಡೋಕೋದ್ರೆ ನಾಳೆಯಿಂದ ಎರಡು ಮೂರು ದಿನ ನಿನ್ನ ಡೈಲಿ ರುಟೀನ್ ಕೆಟ್ಟು ಹೋಗುತ್ತೆ. ಒಂದು ಸತಿ ರುಟೀನ್ ಹಳಿ ತಪ್ಪಿದ್ರೆ ಸರಿ ಹೋಗೋಕೆ ಒಂದು ವಾರ ಬೇಕಾಗತ್ತೆ. So better don't go for it ಎಂದು ನಮ್ಮೊಳಗಿನ ಅರಿವು ಬುದ್ಧಿವಾದ ಹೇಳುತ್ತೆ. ವಾಸ್ತವಿಕ ಸತ್ಯ ಏನು ಅನ್ನೋದನ್ನ ಅರ್ಥ ಮಾಡಿಸುವ ಕೆಲಸವನ್ನ ನಮ್ಮೊಳಗಿನ ಅರಿವು ಸದಾ ಮಾಡ್ತಾನೆ ಇರುತ್ತೆ. ನಾವು ಡಿಮ್ಯಾಂಡ್ ಮಾಡಲಿ ಬಿಡ್ಲಿ, ತಾನು ಹೇಳಬೇಕಾದ ನೀತಿ ಪಾಠವನ್ನ ಹೇಳೋದೇ ನಮ್ಮ ಅರಿವಿನ ಸ್ಪೆಷಾಲಿಟಿ. ಬೈ the by, ಅರಿವು ಅನ್ನೋದು ಎಷ್ಟು ಪವರ್ಫುಲ್ ಅನ್ನೋದನ್ನ ವಿಶ್ವಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲೇ ಅರಿವೇ ಗುರು ಅಂತ ಅತ್ಯಂತ ಸಿಂಪಲ್ ಆಗಿ ಹೇಳಿದ್ದಾರೆ.
ಇನ್ನೊಂದು ಕಡೆ ಗೌತಮ ಬುದ್ಧ ಕೂಡ ನಿನಗೆ ನೀನೇ ಬೆಳಕು ಎಂದಿರುವುದರ ಹಿಂದಿನ ಲಾಜಿಕ್ಕು ಕೂಡ ನಮ್ಮೊಳಗಿನ ಅರಿವಿನ ಇಂಪಾರ್ಟೆನ್ಸಿ ಎಂಥದ್ದು ಅನ್ನೋದನ್ನು ಅರ್ಥ ಮಾಡಿಸುತ್ತೆ. ಒಟ್ಟಾರೆ ಅರಿವು ಅನ್ನೋದು ಕಣ್ಣಿಗೆ ಕಾಣದಂತಿದ್ದರೂ ಅಂಧನಿಗೆ ಸಮರ್ಥವಾಗಿ ದಾರಿ ತೋರುವ ಆಂತರಿಕ ಬೆಳಕಿನಂತೆ ದಾರಿ ತೋರೋ ಕೆಲಸವನ್ನ ಅದು ತನ್ನ ಪಾಡಿಗೆ ತಾನು ಮಾಡ್ತಿರುತ್ತೆ. ಹೀಗೆ ಹಿತವಚನ ಹೇಳಿದ ನಂತರವೂ ನಾವು ತಪ್ಪು ಹೆಜ್ಜೆ ಇಟ್ಟಿದ್ದಾದ್ರೆ ಕೊನೆಗೆ ನಮಗೆ ನಾವೇ ಪಶ್ಚಾತ್ತಾಪ ಪಡೋದು ಬಿಟ್ರೆ ಆಲ್ಟರ್ನೇಟ್ ಚಾಯ್ಸ್ ಇರೋದಿಲ್ಲ. ಹಾಗಾಗಿ ಬಸವಣ್ಣನವರು ಹೇಳಿದ ಹಾಗೆ ಅರಿವೇ ಗುರು ಅನ್ನೋ ಮಾತಿಗೆ ಗೌರವ ಕೊಟ್ಟು ನಡೆಯೋದನ್ನು ಕಲಿತಾಗ ಮಾತ್ರ ನಾವು ನಮ್ಮೊಳಗಿನ ಅರಿವಿನ ಅರಳಿ ಮರ ಸದಾ ಸಮೃದ್ಧವಾಗಿರೋ ಹಾಗೆ ನೋಡ್ಕೋಬಹುದು. ಅಂದ್ರೆ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋಕ್ಕೂ ಮೊದಲು is it a correct proper one to go on ಎಂಬುದನ್ನ ನಮ್ಮೊಂದಿಗೆ ನಾವೇ ಮಾತನಾಡಿಕೊಂಡು ಬಳಿಕ ಒಂದು ಖಚಿತವಾದ ನಿರ್ಧಾರಕ್ಕೆ ಬರೋದ್ರಿಂದ ಒಳ್ಳೆಯ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಬಹುದು. ನೆನಪಿಡಬೇಕಾದ ಅತ್ಯಂತ ಮಹತ್ವದ ಪಾಯಿಂಟ್ ಅಂದ್ರೆ ಅರಿವು ನಮ್ಮನ್ನ ಸುಗಮವಾದ ಹಾದಿಲಿ ಕರ್ಕೊಂಡು ಹೋಗೋದಕ್ಕೆ ಅದು ನಮ್ಮಿಂದ ತಾಳ್ಮೆ ಅನ್ನೋ ಫೀಸ್ ಡಿಮ್ಯಾಂಡ್ ಮಾಡುತ್ತೆ. ಹಾಗಾಗಿ ಅರಿವು ಮತ್ತೆ ತಾಳ್ಮೆ ಇವೆರಡೂ ಕ್ಲೋಸ್ ಅಸೋಸಿಯೇಟ್ಸ್. ಒಂದನ್ನ ಕಳ್ಕೊಂಡ್ರೆ ಇನ್ನೊಂದು ತಾನೇ ತಾನಾಗಿ ನಮ್ಮಿಂದ ದೂರ ಸರಿಯುತ್ತೆ. ಸೀರಿಯಸ್ ಆಗಿ ನೆನಪಿಡಬೇಕಾದ್ದು ಏನಂದ್ರೆ, ತಾಳ್ಮೆ ಇಲ್ಲದ ವ್ಯಕ್ತಿಗೆ ಅರಿವಿನ ಬಾಗಿಲು ಸದಾ ಮುಚ್ಚಿರುತ್ತೆ. ಅದೇ ರೀತಿ ಅರಿವು ಕಳೆದುಕೊಂಡವನ ಬಳಿ ತಾಳ್ಮೆ ಸುಳಿಯೋದೇ ಇಲ್ಲ. ಅಂತಹ ವ್ಯಕ್ತಿಯ ಬದುಕಿನಲ್ಲಿ ಪ್ರತಿಯೊಂದು ಇನ್ಸ್ಟ್ಯಾಂಟ್ ತೀರ್ಮಾನವಾಗಿರುತ್ತೆ ವಿನಃ ಪ್ರಜ್ಞಾಪೂರ್ವಕವಾದ ಅಥವಾ ತರ್ಕಬದ್ಧ ನಿರ್ಧಾರ ಆಗಿರೋದಿಲ್ಲ. ಇಂತಹ ಆತುರದ ಹಾಗೂ ಆ ತಕ್ಷಣಕ್ಕೆ ಹೊಳೆದದ್ದನ್ನೇ ಆಶ್ರಯಿಸೋದು ತುಂಬಾ ಅಪಾಯಕಾರಿ. ಯಾಕಂದ್ರೆ ಆತುರದ ನಿರ್ಧಾರಗಳು ಬಹುತೇಕ ಸಂದರ್ಭಗಳಲ್ಲಿ ನಮ್ಮ ಬದುಕಿನ ಅಸ್ತಿತ್ವವನ್ನೇ ಅಲುಗಾಡಿಸುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಅರಿವಿನೊಂದಿಗೆ ನಾವು ನಡೆಸುವ ಸಂವಾದ ನಮ್ಮ ನಿರ್ಧಾರಗಳು ಸ್ಟ್ರಾಂಗ್ ಆಗಿರುವಂತೆ ನೋಡಿಕೊಳ್ಳಲು ಒಂದು ಪ್ರಮುಖ ಪ್ಯಾರಾಮೀಟರ್ ಎಂದರೂ ಅಡ್ಡಿಯಿಲ್ಲ. ಪ್ರತಿ ಮನುಷ್ಯನೊಳಗೂ ಒಂದು ಅಗಾಧವಾದ ವಿಶ್ವವಿದ್ಯಾಲಯವಿದೆ ಎಂದು ಹಿರಿಯರು ಹೇಳ್ತಾರೆ. ಈ ವಿಶ್ವವಿದ್ಯಾಲಯದ ಮಾಸ್ಟರ್ ಕೀಯಾಗಿ ಕೆಲಸ ಮಾಡೋದೇ ಅರಿವು. ಆ ಕಾರಣಕ್ಕಾಗೆ ನಿನ್ನೊಳಗೆ ನೀನು ಇಣುಕಿ ನೋಡು, ಅಂದ್ರೆ ಸಿ ವಿತ್ you ಅನ್ನೋ ಮಾತು ಪ್ರಾಜ್ಞರ ವಲಯದಲ್ಲಿ ಕೇಳಿ ಬರುತ್ತಿರುತ್ತೆ. ಇದರ ಅರ್ಥ ಇಷ್ಟೇ, ಈ ಜಗತ್ತಿನಲ್ಲಿ ಸಾಮಾನ್ಯವಾಗಿ ಹೊರಗಿನ ವಿದ್ಯಮಾನಗಳ ಕುರಿತು ತಲೆ ಕೆಡಿಸಿಕೊಳ್ಳೋರೇ ಹೆಚ್ಚು. ಅದೇನೋ ಒಂದು ಮಾತಿದೆ ನೋಡಿ, ಇಡೀ ಜಗತ್ತಿನ ಎಲ್ಲರೂ ನಮಗೆ ಅಣ್ಣ ತಮ್ಮಂದಿರಂತೆ, ಆದರೆ ಪಕ್ಕದ ಮನೆಯವರನ್ನ ಬಿಟ್ಟು ಅನ್ನೋ ಮಾತನ್ನ ಸಾಮಾನ್ಯವಾಗಿ ಹಾಸ್ಯ ಚಟಾಕಿಯ ಶೈಲಿಯಲ್ಲಿ ಬಳಸ್ತಾ ಇರ್ತೀವಿ. ವಾಸ್ತವದ ಲೆಕ್ಕಾಚಾರದಲ್ಲಿ ಅಳೆದು ತೂಗಿ ನೋಡುವುದಾದ್ರೆ ಈ ಮಾತು ಅಕ್ಷರಶಃ ಸತ್ಯ ಅನ್ನಿಸ್ತದೆ. ಯಾಕಂದ್ರೆ ನಮಗೆ ಪಕ್ಕದ ಮನೆಯಲ್ಲಿ ನಡೆಯುವ ವಿದ್ಯಮಾನಗಳು ಕಚಗುಳಿ ಇಡುವಷ್ಟು ನಮ್ಮೊಳಗಿನ ಶಕ್ತಿ ಸಾಮರ್ಥ್ಯ ಎನ್ಹ್ಯಾನ್ಸ್ ಮಾಡಿಕೊಳ್ಳೋದ್ರಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಪ್ರಪಂಚದಲ್ಲಿ ಏನಾದರೂ ಸ್ಪೆಷಲ್ ಅಚೀವ್ಮೆಂಟ್ ಮಾಡಿದವರೆಲ್ಲ ಹೀಗೆ ತಮ್ಮೊಳಗೆ ತಾವು ಹೊಕ್ಕು ನೋಡಿಕೊಂಡವರೇ ಹೊರತು ಪಕ್ಕದ ಮನೆಯವರ ಕುರಿತು ತಲೆ ಕೆಡಿಸಿಕೊಂಡವರಲ್ಲವೇ ಅಲ್ಲ. ಹೀಗೆ ನಮ್ಮೊಳಗೆ ನಾವು ಇಣುಕಿ ನೋಡುವುದೆಂದರೆ ನಮ್ಮೊಳಗಿನ ವಿವೇಕ ಅಥವಾ ಅರಿವಿಗೆ ಸಾಣೆ ಹಿಡಿಯುವ ಪ್ರಕ್ರಿಯೆ ಅಂತರ್ಥ.
ಸಾಣೆ ಹಿಡಿದಷ್ಟು ನಮ್ಮ ಅರಿವಿನ ಮೊನಚು ವೃದ್ಧಿಸುತ್ತಾ ಹೋಗುತ್ತೆ. ಹೀಗೆ ಮೊನಚಾದ ಅರಿವು ಉಲ್ಟಾ ಆದರೆ ನಮಗೆ ಅದರ ಪ್ರಯೋಜನಗಳನ್ನ ಉಣಿಸೋದಂತೂ ಗ್ಯಾರಂಟಿ. ಬದುಕಿನ ಜಂಜಡಗಳ ಮಧ್ಯೆ ನಮ್ಮೊಳಗಿನ ಅರಿವನ್ನ ನಾವು ಕಾಲ ಕಸದಂತೆ ಮಾಡಿಕೊಂಡಿರ್ತೇವೆ. ಹೀಗಾಗಿ ಅದು ಎಷ್ಟೇ ಮೇಲೆದ್ದು ನಮ್ಮನ್ನ ಎಚ್ಚರಿಸಬೇಕೆಂದರೂ ನಮ್ಮೊಳಗಿನ ಅರಿವಿನ ಮಾತಿಗೆ ಕಿವಿ ಕೊಡುವ ಪುರುಸೊತ್ತು ನಮಗಿರೋದಿಲ್ಲ. ಅರ್ಥಾತ್ ಆ ಬಗ್ಗೆ ನಮಗೆ ಕಿಂಚಿತ್ತೂ ಇಂಟ್ರೆಸ್ಟ್ ಇರೋದಿಲ್ಲ. ಇಷ್ಟವಿಲ್ಲದವನಿಗೆ ಮದುವೆ ಮಾಡಿದ್ರೆ ಅನಿಷ್ಟವನ್ನ ಹಡೆದನಂತೆ ಅನ್ನೋ ಮಾತಿನಂತೆ ಅರಿವು ನೀಡುವ ಪ್ರಜ್ಞೆಯ ಕಡೆಗೆ ಹೊರಳಿ ನೋಡದೆ ಹೋದರೆ ಅದು ಹೇಗೆ ಉದ್ಧಾರ ಆಗೋಕೆ ಸಾಧ್ಯವಿದೆ ಅಲ್ವಾ? ಮೊದಲೇ ಹೇಳಿದ ಹಾಗೆ ಅರಿವು ನಮ್ಮೊಳಗಿನ ಪರ್ಸನಾಲಿಟಿಯನ್ನ ಗಟ್ಟಿಗೊಳಿಸುವ ಕೆಲಸಕ್ಕಾಗಿ ನಮ್ಮ ತಾಳ್ಮೆ ಎಷ್ಟಿದೆ ಅನ್ನೋದನ್ನು ಪರೀಕ್ಷಿಸುತ್ತೆ. ಅದಕ್ಕಾಗಿ ಅದು ಹಲವು ಪರೀಕ್ಷೆಗಳನ್ನು ಒಡ್ಡುತ್ತಿರುತ್ತೆ. ಹೀಗೆ ಎದುರಾಗುವ ಪರೀಕ್ಷೆಗಳು ಪರಿಸ್ಥಿತಿಯ ಹಲವು ರೂಪದಲ್ಲಿರ್ತವೆ. ಅವುಗಳನ್ನು ಎಷ್ಟು ತಾಳ್ಮೆಯಿಂದ ನಾವು ನಿಭಾಯಿಸ್ತೀವಿ ಎನ್ನುವುದರ ಮೇಲೆ ಅರಿವು ನಮಗೆ ಗೈಡ್ ಮಾಡ್ತಾ ಹೋಗುತ್ತೆ. ಒಂದು ವೇಳೆ ತಾಳ್ಮೆಗೆಟ್ಟು ಸ್ವಲ್ಪ ಅರಿವುಗೇಡಿತನಕ್ಕೆ ಬಲಿಯಾದರೂ ಕೂಡ ನಾವು ಕೈ ಕೈ ಹಿಸುಕಿಕೊಳ್ಳುತ್ತಾ ನಿಲ್ಲಬೇಕಾಗತ್ತೆ. ಆ ಕಾರಣಕ್ಕಾಗಿ ಬದುಕಿನ ಪ್ರತಿ ಹಂತದಲ್ಲಿಯೂ ನಾಜೂಕುತನ ಇದ್ದಲ್ಲಿ ದಿನೇ ದಿನೇ ನಾವು ಗಟ್ಟಿಗೊಳ್ಳುತ್ತಾ ಹೋಗ್ತೀವಿ. ಸಾಮಾನ್ಯವಾಗಿ ಅತ್ಯಂತ ಬೆಲೆ ಬಾಳುವ ವಸ್ತು ಅಥವಾ ಔಷಧ ಎಲೆಕ್ಟ್ರಾನಿಕ್ ಗೂಡ್ಸ್ ಬಾಕ್ಸ್ ಮೇಲೆ ಯೂಸ್ ವಿತ್ ಕೇರ್ ಎಂದು ಸ್ಪಷ್ಟವಾಗಿ ಬರೆದಿರ್ತಾರೆ. ಈಗ ಹೇಳಿ, ಪ್ರಾಪಂಚಿಕ ಸುಖ ನೀಡುವ ವಸ್ತುಗಳನ್ನು ಬಳಸುವಾಗಲೇ ಇಷ್ಟೊಂದು ನಾಜೂಕುತನ ಕಾಯ್ದುಕೊಳ್ಬೇಕಾದ್ರೆ ಜಗತ್ತಿನೊಂದಿಗೆ ವ್ಯವಹರಿಸುವಾಗ ನಾವು ಎಷ್ಟು ನಾಜೂಕುತನ ಅಳವಡಿಸಿಕೊಳ್ಬೇಕು ಅನ್ನೋದರ ಕುರಿತು ಸ್ವಲ್ಪ ಎಚ್ಚರ ವಹಿಸೋದು ಒಳ್ಳೆಯದು. ನಾವು ಹೀಗೆ ಎಚ್ಚರ ವಹಿಸುವಂತೆ ನಮ್ಮನ್ನು ಪದೇ ಪದೇ ನಮ್ಮೊಳಗಿನ ಅರಿವು ಎಚ್ಚರಿಸುವ ಕೆಲಸವನ್ನು ಮಾಡ್ತಾನೆ ಇರುತ್ತೆ. ನಾವು ಅದರ ಕಡೆಗೆ ಸ್ವಲ್ಪ ಕಿವಿ ಕೊಟ್ಟಿದ್ದಾದರೆ ಎದುರಾಗಬಹುದಾದ ಎಷ್ಟೋ ಅವಘಡಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿದೆ. ಇಂತಹ ಮನಸ್ಥಿತಿಯನ್ನು ರೂಢಿಸಿಕೊಳ್ಳಲು ಬಸವಣ್ಣನವರ ವಚನ ನಮಗೆ ದಾರಿದೀಪವಾಗಿ ಕಾಣುತ್ತೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಅಂದರೆ ನಮ್ಮ ಅಂತರಂಗ ಶುದ್ಧವಾಗಿದ್ದರೆ ಬಹಿರಂಗದ ಪ್ರತಿ ಸವಾಲಿಗೂ ನಮ್ಮೊಳಗಿನ ಅರಿವು ಉತ್ತರ ಕಂಡುಕೊಳ್ಳಲು ಒಂದಲ್ಲ ಒಂದು ಉಪಾಯವನ್ನ ನಮ್ಮೆದುರೇ ತೆರೆದಿಡುತ್ತೆ. ಅಂತರಂಗದ ಶುದ್ಧಿ ಎಂದರೆ ನಮ್ಮೊಳಗಿನ ನಮ್ಮತನವನ್ನು ಎಷ್ಟು ಸಾಧ್ಯವೋ ಅಷ್ಟು ಹಸನಾಗಿಟ್ಟುಕೊಳ್ಳೋದು ಎಂದರ್ಥ. ಹಾಗಾದರೆ ಅಂತರಂಗವನ್ನ ಶುದ್ಧವಾಗಿಟ್ಟುಕೊಳ್ಳೋದು ಹೇಗೆ ಎಂಬ ಪ್ರಶ್ನೆ ಇಲ್ಲಿ ಸಹಜವಾಗೇ ಎದುರಿಗೆ ನಿಲ್ಲುತ್ತೆ. ಅದು ತೀರಾ ಸಿಂಪಲ್. ಬಸವಣ್ಣನವರು ಹೇಳಿದಂತೆ ಅನ್ಯರ ಕಂಡಾಗ ಅಸಹ್ಯ ಪಡದೆ ಅವರೊಂದಿಗೆ ಪ್ರೀತಿಯಿಂದ ವರ್ತಿಸೋದು, ತನ್ನನ್ನು ತಾನು ಬಣ್ಣಿಸಿಕೊಳ್ಳುವ ಆತ್ಮರತಿ ಅನ್ನೋ ರೋಗಕ್ಕೆ ಜೋತು ಬೀಳದಿರುವುದು ಹಾಗೂ ಯಾರನ್ನೂ ಹಗುರವಾಗಿ ಭಾವಿಸದೆ ಪ್ರತಿಯೊಬ್ಬರನ್ನು ಗೌರವ ಭಾವದಿಂದ ಕಾಣುವ ಗುಣ ರೂಢಿಸಿಕೊಂಡರೆ ನಮ್ಮ ಬಹಿರಂಗದಲ್ಲಿ ನೆಮ್ಮದಿ ಮತ್ತು ಅಂತರಂಗದಲ್ಲಿ ಸಮೃದ್ಧಿ ತುಂಬಿ ತುಳುಕಾಡುತ್ತೆ.
ಒಂದಂತೂ ನಿಜ, ಯಾವುದು ಯಾವತ್ತೂ ಸುಖಾಸುಮ್ಮನೆ ಬರುವುದಿಲ್ಲ. ಅದಕ್ಕೊಂದು ಪ್ರಯತ್ನ ಮತ್ತು ಸಿದ್ಧಿಸಿಕೊಳ್ಳುವ ಹಠ ನಮ್ಮಲ್ಲಿ ಇರಬೇಕಾಗತ್ತೆ. ಬೇಕಾದರೆ ಅದನ್ನು ಒಂದು ಚಾಲೆಂಜ್ ಎಂದು ಸ್ವೀಕರಿಸಿದ್ರೂ ಅಡ್ಡಿಯಿಲ್ಲ. ಒಟ್ಟಿನಲ್ಲಿ ಹೊಸತನ್ನ ಕಲಿಬೇಕಾದ್ರೆ ಬುದ್ಧ ಹೇಳಿದ ಬಿ ಎಂ ಟಿ ಎಂಬ ಮಾತು ನೆನಪಿನಿಟ್ಟುಕೊಳ್ಳುವುದು ಒಳ್ಳೆಯದು. ಅಂದರೆ ನಾವು ಪ್ರಾಜ್ಞರ ಎದುರು ಕೂತಾಗ ಅವರು ಹೇಳುವ ಪ್ರತಿ ಮಾತನ್ನು ಅತ್ಯಂತ ಭಕ್ತಿಯಿಂದ ಆಲಿಸಬೇಕು. ಆಗಲೇ ಏನಾದರೂ ಹೊಸತನ್ನ ಕಲಿಯಲು ಸಾಧ್ಯವಾಗತ್ತೆ. ಅದಕ್ಕೂ ಮುನ್ನ ನನಗೆ ಏನೂ ಗೊತ್ತಿಲ್ಲ ಎನ್ನುವಂತೆ ಮನಸ್ಸಿನ ಪಾತ್ರೆಯನ್ನ ಸ್ವಚ್ಛವಾಗಿ ತೊಳೆದಿಟ್ಟಂತೆ ಇರಬೇಕು. ಅದು ಬಿಟ್ಟು ಮಾತಿನ ಮಧ್ಯೆ ಮೂಗು ತೂರಿಸಿ ಹೌದೌದು ನನಗೂ ಗೊತ್ತು ಎಂದಿದ್ದಾದರೆ ಮುಂದೆ ಅವರು ಹೇಳಬೇಕಾದ್ದನ್ನ ಹೇಳದೆ ನಿರ್ಲಿಪ್ತರಾಗುವ ಚಾನ್ಸ್ ಹೆಚ್ಚಿರುತ್ತೆ. ಇದರಿಂದ ನಷ್ಟ ಅನುಭವಿಸುವುದು ನಾವೇ ಎಂಬುದರ ಪ್ರಜ್ಞೆ ನಮಗಿರಬೇಕು. ಇಂತಹ ಸೂಕ್ಷ್ಮ ಸಂದರ್ಭಗಳಲ್ಲಿ ನಮ್ಮನ್ನ ಎಚ್ಚರಿಸುವ ಕೆಲಸವನ್ನ ನಮ್ಮೊಳಗಿನ ಅರಿವು ಮಾಡಬೇಕಾದ್ರೆ ಆಗಾಗ ನಮ್ಮೊಂದಿಗೆ ನಾವು ಮಾತನಾಡಿಕೊಳ್ಳೋದನ್ನು ರೂಢಿಸಿಕೊಳ್ಬೇಕಾಗತ್ತೆ. ಅದಕ್ಕಾಗಿ ನಿತ್ಯ ಇಂತಿಷ್ಟು ಹೊತ್ತು ಅಂತ ಪುರುಸೊತ್ತು ಮಾಡಿಕೊಂಡು ಅಂತರಂಗದೊಂದಿಗೆ ಸಂಭಾಷಣೆಯನ್ನ ನಡೆಸುವ ಕಲೆ ರೂಢಿಸಿಕೊಳ್ಳೋದು ಒಳ್ಳೆಯದು. ಎಲ್ಲಕ್ಕಿಂತಲೂ ಮುಖ್ಯವಾಗಿ ನನಗೇನೇನೋ ಗೊತ್ತಿಲ್ಲ, ನಾನಿನ್ನೂ ಕಲಿಯಬೇಕಾದದ್ದು ಸಾಕಷ್ಟಿದೆ ಅನ್ನೋ ವಿದ್ಯಾರ್ಥಿ ಮನೋಭಾವ ನಮ್ಮಲ್ಲಿ ಇರೋದಾದರೆ ಹೊಸತನ್ನ ಕಲಿಯಲು ನಮ್ಮೊಳಗಿನ ಅರಿವು ಸದಾ ತಯಾರಿರುತ್ತೆ. ಫಸ್ಟ್ ಆಫ್ ಆಲ್, ನಮ್ಮ ಅರಿವಿಗೆ ಮೀರಿದ ಗುರು ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ ಎಂಬ ಸತ್ಯ ತಿಳಿದಿದ್ದಾದರೆ ನಮ್ಮ ಸಮಸ್ಯೆಗಳಿಗೆ ಹೊರ ಜಗತ್ತಿನಲ್ಲಿ ಒಳಗಣ್ಣು ಮುಚ್ಚಿಕೊಂಡು ಹುಡುಕಾಡೋದು ತಪ್ಪತ್ತೆ. ಇಲ್ಲದೆ ಹೋದರೆ ಹಗಲು ಹೊತ್ತಿನಲ್ಲಿ ಬಾವಿಗೆ ಎಸೆದ ಸೂಜಿಯನ್ನ ರಾತ್ರಿಯಲ್ಲಿ ಹುಡುಕುವ ದಡ್ಡತನ ಪ್ರದರ್ಶಿಸಿದಂತಾಗತ್ತೆ. ನಮ್ಮೊಳಗಿನ ಅರಿವನ್ನ ಸನ್ಮಿತ್ರನಾಗಿ ಸ್ವೀಕರಿಸಿದ್ದಾದರೆ ನಮ್ಮಷ್ಟು ಪರಮ ಸುಖಿಗಳು ಬೇರಾರೂ ಇರೋದಕ್ಕೆ ಸಾಧ್ಯವಿಲ್ಲ. ಜಗತ್ತಿನ ಜ್ಞಾನ ಭಂಡಾರವನ್ನ ಎಷ್ಟೇ ನಮ್ಮ ಮೆದುಳಿನಲ್ಲಿ ತುಂಬಿಕೊಂಡರೂ ಕೊನೆಗೆ ನಮ್ಮ ಕೈ ಹಿಡಿಯೋದು ನಮ್ಮೊಳಗಿನ ಅರಿವು ಅನ್ನೋದನ್ನ ಮರೆಯೋ ಹಾಗಿಲ್ಲ. ಅರಿವು ಮುಂಚಾಚುವ ಕಿರುಬೆರಳು ಹಿಡಿದು ನಡೆಯುವ ಮುಗ್ಧತೆ ನಮ್ಮೊಳಗೆ ಇರೋದಾದರೆ ಬದುಕಿನ ಹಾದಿ ಅತ್ಯಂತ ನಿಚ್ಚಳ ಮತ್ತು ಸ್ಪಷ್ಟವಾಗಿರೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಇನ್ನೂ ಸಿಂಪಲ್ ಆಗಿ ಹೇಳೋದಾದರೆ ಅರಿವಿನ ಗುಲಾಮನಾದರೆ ಜಗದ ಮಗನಾಗೋದು ಹೆಚ್ಚು ಸುಲಭ. ಜಗದ ಮಗನಿಗೆ ಊರೆಲ್ಲ ಬಳಗ ಸೃಷ್ಟಿಯಾಗತ್ತೆ. ಹಾಗಾದಾಗ ಆತನಷ್ಟು ಸುಖಿ ಮತ್ತಿನ್ಯಾರೂ ಇರಲು ಸಾಧ್ಯ ಅಲ್ವಾ? ಇವಿಷ್ಟು ಅರಿವಿನ ಕುರಿತಾದ ಸಣ್ಣದಾದ ಮಾಹಿತಿ. ನಾವೆಲ್ಲರೂ ಬದಲಾಗೋಣ, ಮನುಷ್ಯರಾಗೋಣ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.